ಕಲ್ಯಾಣ ಕರ್ನಾಟಕ ಜನರ ಪಾಲಿನ ಆರಾಧ್ಯ ದೈವ, ಶೈಕ್ಷಣಿಕ ಕ್ರಾಂತಿ ಮಾಡಿದ Sharana Basaveshwara ಸಂಸ್ಥಾನದ ಎಂಟನೇ ಪೀಠಾಧಿಪತಿಗಳಾದ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ಆರೋಗ್ಯ ಸ್ಥಿತಿ ಕ್ಷೀಣಿಸ್ತಾ ಇದೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದ್ದು, ಭಕ್ತರಲ್ಲಿ ಈಗ ಆತಂಕ ಮನೆ ಮಾಡಿದೆ. ಅದ್ರ ಬಗ್ಗೆ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
Dr. Sharanabasappa Appa ಆರೋಗ್ಯ ಸ್ಥಿತಿ ಚಿಂತಾಜನಕ. ಶೈಕ್ಷಣಿಕ ಕ್ರಾಂತಿ ಮೂಡಿಸಿದ್ದ ಅಪ್ಪ ಆರೋಗ್ಯ ಗಂಭೀರ. ಕಲ್ಯಾಣ ಕರ್ನಾಟಕದಲ್ಲಿ ಶೈಕ್ಷಣಿಕ ಕ್ರಾಂತಿಗೆ ಕಾರಣರಾದ ಮಹಾನ್ ಚೇತನ Sharana Basaveshwara ಸಂಸ್ಥಾನದ ಎಂಟನೇ ಪೀಠಾಧಿಪತಿಯಾಗಿ ನಾಡಿನ ಏಳಿಗೆಗೆ ಶ್ರಮಿಸಿದವರು. ಎಲ್ಕೆಜಿಯಿಂದ ಹಿಡಿದು ಶರಣಬಸವ ಖಾಸಗಿ ವಿಶ್ವವಿದ್ಯಾಲಯವನ್ನೇ ಸ್ಥಾಪಿಸಿದ ಕೀರ್ತಿ ಡಾಕ್ಟರ್ ಶರಣಬಸಪ್ಪ ಅಪ್ಪಗೆ ಸಲ್ಲುತ್ತೆ. ಇಂಥ ಮಹಾನ್ ಶಿಕ್ಷಣ ಪ್ರೇಮಿ ಅನಾರೋಗ್ಯದಿಂದ ಕಲಬುರಗಿ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇರೋದು ಭಕ್ತರಲ್ಲಿ ಆತಂಕ ಮೂಡಿಸಿದೆ. ದುಃಖದಲ್ಲೇ ಮಠದ ನೂತನ ಪೀಠಾಧಿಪತಿ ಚಿರಂಜೀವಿ ದೊಡ್ಡಪ್ಪ ಅಪ್ಪಾರು ಶರಣಬಸವೇಶ್ವರರ ಹಾಡು ಹೇಳಿದ ದೃಶ್ಯ ಭಕ್ತರ ಕಣ್ಣು ತೇವಗೊಳಿಸಿತ್ತು.
ಕಲ್ಯಾಣ ಮಾಡಿದಿಯಪ್ಪ ಕಲಬುರಗಿಯ ಉದ, ಕಲ್ಲು ಸಹಿತ ಕೂಗುವಪ್ಪ ಸತ್ಯ ಸಾಕ್ಷಿಯ.
ಶ್ರಾವಣ ಸೋಮವಾರ ಹಿನ್ನೆಲೆ ನಿನ್ನೆ ಶರಣಬಸವೇಶ್ವರರ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಆದರೆ ಡಾಕ್ಟರ್ ಶರಣಬಸಪ್ಪ ಅಪ್ಪ ಆಸ್ಪತ್ರೆಯಲ್ಲಿದ್ದ ಕಾರಣ ಭಕ್ತರ ಮುಖದಲ್ಲಿ ಕಳೆಯೇ ಮಾಯವಾಗಿತ್ತು. ಕಲ್ಯಾಣ ಕರ್ನಾಟಕದ ಆರಾಧ್ಯ ದೈವ ಡಾಕ್ಟರ್ ಶರಣಬಸಪ್ಪ ಅಪ್ಪ ಶೀಘ್ರವೇ ಗುಣಮುಖರಾಗಲಿ, ಮತ್ತೆ ಸಂಸ್ಥಾನದ ಪೀಠ ಅಲಂಕರಿಸುವಂತಾಗ್ಲಿ ಅಂತ ಭಕ್ತರು ಪ್ರಾರ್ಥಿಸ್ತಾ ಇದ್ದಾರೆ. ಕಲಬುರಗಿಯಿಂದ ಕ್ಯಾಮ್ರಾಮ್ಯಾನ್ ಇಂದ್ರಜಿತ್ ಜೊತೆ ಶರಣಯ್ಯ ಹಿರೇಮಠ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.